ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನೇತಾಜಿ ಕನಸಿನ ಭಾರತ ಇದಲ್ಲ, ಭಾರತ ಬದಲಾಗಬೇಕಿದೆ. AIDSO, AIMSS ಮತ್ತು AIDYO ಸಂಘಟನೆಗಳ ನೇತೃತ್ವದಲ್ಲಿ ಕೊಪ್ಪಳದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜನ್ಮದಿನದ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ವಿದ್ಯಾರ್ಥಿ ಸಂಘಟನೆ ನಾಯಕರಾದ ಗಂಗಾರಾಜ ಅಳ್ಳಳ್ಳಿ ಮಾತನಾಡುತ್ತಾ, ನೇತಾಜಿಯವರ ಆದರ್ಶಗಳು ಇಂದಿಗೂ ಅತ್ಯಂತ ಪ್ರಸ್ತುತ. ಅವರ ಕನಸಿನ ಭಾರತದ ನಿರ್ಮಾಣ ಇಂದಿನ ವಿದ್ಯಾರ್ಥಿಗಳ ಜವಾಬ್ದಾರಿಯಾಗಿದೆ. ಇದನ್ನು ಸಕಾರಗೊಳಿಸಲು ನಾವೆಲ್ಲರೂ ಅವರ ವಿಚಾರಗಳನ್ನ ಗಾಢವಾಗಿ ಅಭ್ಯಾಸ ಮಾಡಬೇಕು ಮತ್ತು ಅಳವಡಿಸಿಕೊಳ್ಳಬೇಕೆಂದು ಹೇಳಿದರು. ಮಹಿಳಾ ಸಂಘಟನೆ ಜಿಲ್ಲಾ ಮುಖಂಡರಾದ ಶಾರದಾ ಗಡ್ಡಿ ಮಾತನಾಡಿ, ಪ್ರಪಂಚದ ಇತಿಹಾಸದಲ್ಲಿಯೇ ವಿಶೇಷ ಎನಿಸುವ ಮಹಿಳಾ ರೆಜಿಮೆಂಟ್ ಅನ್ನ ಸ್ಥಾಪನೆ ಮಾಡಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪುರುಷರಷ್ಟೇ ಸಮಾನವಾಗಿ ಮಹಿಳೆಯರು ಹೋರಾಡಬಲ್ಲರು ಎಂದು ತೋರಿಸಿದ ಖ್ಯಾತಿ ನೇತಾಜಿಯವರದ್ದು. ಅವರು ಸ್ಥಾಪಿಸಿದ ಐಎನ್ಎ ನೇತೃತ್ವದಲ್ಲಿ ನಡೆದ ರಾಜಿ ರಹಿತ ಹೋರಾಟ ಭಾರತಕ್ಕೆ ಸ್ವಾತಂತ್ರ್ಯ ಲಭಿಸುವಲ್ಲಿ ಮುಖ್ಯವಾದ ಪಾತ್ರ ವಹಿಸಿತು ಎಂದು ಹೇಳಿದರು. ಯುವಜನ ಸಂಘಟನೆಯ ಜಿಲ್ಲಾ ಮುಖಂಡರಾದ ದೇವರಾಜ್ ಹೊಸಮನಿ ಮಾತನಾಡಿ, ನೇತಾಜಿಯವರ ಕನಸು ಶೋಷಣಾರಹಿತವಾದ ಸಮಾಜದ ಸ್ಥಾಪನೆ ಮಾಡುವುದು ಆಗಿತ್ತು. ಆದರೆ ಇಂದು ಪ್ರಾಮಾಣಿಕವಾಗಿ ದುಡಿಯುವ ಜನರು ಬೀದಿಯಲ್ಲಿ ನಿಲ್ಲುವಂತಾಗಿದೆ. ಶಿಕ್ಷಣ, ಆರೋಗ್ಯ ಸೌಲಭ್ಯಗಳು ದುಬಾರಿಯಾಗಿವೆ, ನಿರುದ್ಯೋಗ ಹೆಚ್ಚುತ್ತಿದೆ. ಮತ್ತೊಂದೆಡೆ ಲೂಟಿಕೋರರು, ಭ್ರಷ್ಟರು, ಇನ್ನೊಬ್ಬರ ಶ್ರಮವನ್ನ ಲೂಟಿ ಹೊಡೆಯುವ ದೊಡ್ಡ ದೊಡ್ಡ ಮಾಲೀಕರು ಐಷಾರಾಮಿ ಜೀವನವನ್ನ ನಡೆಸುವಂತಹ ವ್ಯವಸ್ಥೆಯಲ್ಲಿ ನಾವು ಬದುಕುತ್ತಿದ್ದೇವೆ. ಇದರ ವಿರುದ್ಧ ಯುವಜನರು, ವಿದ್ಯಾರ್ಥಿಗಳು, ಪ್ರಜ್ಞಾವಂತ ನಾಗರಿಕರು ಹೋರಾಟಕ್ಕೆ ಮುನ್ನಡೆಯುವುದೇ ನಾವು ನೇತಾಜಿಯವರಿಗೆ ಸಲ್ಲಿಸುವ ನಿಜವಾದ ಗೌರವ ಎಂದರು. ಕೊನೆಯಲ್ಲಿ AIDYO ಜಿಲ್ಲಾ ಕಾರ್ಯದರ್ಶಿ ಶರಣು ಪಾಟೀಲ್ ಮಾತನಾಡಿ, ನೇತಾಜಿಯವರ ವಿಚಾರಗಳನ್ನು ಜಿಲ್ಲೆಯಾದ್ಯಂತ ವಿದ್ಯಾರ್ಥಿ ಯುವಕರಿಗೆ ತಿಳಿಸುವ ಕೆಲಸವನ್ನ ನಮ್ಮ ಸಂಘಟನೆಗಳು ನಿರಂತರವಾಗಿ ಮಾಡುತ್ತಿವೆ. ಎಲ್ಲಾ ಕಾರ್ಯಕ್ರಮಗಳು ಜನ ಬೆಂಬಲದಿಂದ ನಡೆಯುತ್ತಿವೆ ಎಂದರು. ಈ ಸಂದರ್ಭದಲ್ಲಿ ಸಂಘಟನೆ ಮುಖಂಡರಾದ ಸದಾಶಿವ ಮುನ್ರಾಬಾದ್, ಸುಭಾನ್ ನೀಲರಗಿ ಇನ್ನಿತರರು ಉಪಸ್ಥಿತರಿದ್ದರು. ಕ್ರೀಡಾಂಗಣದಲ್ಲಿ ಇದ್ದಂತಹ ನೂರಾರು ವಿದ್ಯಾರ್ಥಿಗಳು, ಕೊಪ್ಪಳ ನಾಗರಿಕರು ಭಾವಪೂರ್ಣವಾಗಿ ನೇತಾಜಿಯವರಿಗೆ ಗೌರವ ಸಲ್ಲಿಸಿದರು.
ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ.
ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಸ್ವಾತಂತ್ರ್ಯಕ್ಕೆ ನೇಣು ಗಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಕನಸುಗಳ ಕೆಂಪಾಗಿ ಮಾಡಿರೋ, ಕನಸುಗಳ ಕೆಂಪಾಗಿ ಮಾಡಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ, ತ್ಯಾಗ ಬಲಿದಾನಗಳ ನೆನೆಯಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನೇ ಒತ್ತು ತಿಂದು ಬೆಳೆದವರ, ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನೇ ಒತ್ತು ತಿಂದು ಬೆಳೆದವರ, ಬೆವರಿನ ಬೆಲೆಯ ನೀವು ಕಾಣಿರೋ, ಬೆವರಿನ ಬೆಲೆಯ ನೀವು ಕಾಣಿರೋ, ದುಡಿಯುವವರ ಧ್ವನಿಯಾಗಿ ನಿಲ್ಲಿರೋ, ದುಡಿಯುವವರ ಧ್ವನಿಯಾಗಿ ನಿಲ್ಲಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ.
ಸಾಕಾಗಲ್ಲ, ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಬೇಕು ಇವತ್ತು ವಿದ್ಯಾರ್ಥಿ ಜನರು ಅಂತ ಕರೆಯನ್ನು ಕೂಡ ಕೊಡ್ತಾರೆ. ಇವತ್ತು ವಿದ್ಯಾರ್ಥಿ ಜನರು ಕೂಡ ಎಲ್ಲಿ ಅನ್ಯಾಯ ಕಾಣತ್ತೆ ಅದ್ರ ವಿರುದ್ಧ ಹೋರಾಟ ಕೂಡ ಮಾಡ್ಬೇಕು ಇವತ್ತು. ಜೊತೆಗೆ ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು I C S ಅನ್ನು ತ್ಯಜಿಸಿ ಏನು ನಾಲ್ಕನೇ ರ್ಯಾಂಕ್ ಬಂದಿದ್ರು, ಅತ್ಯಂತ ಉನ್ನತ ಹುದ್ದೆ ಆಗಿರ್ತ I C S, ಅದನ್ನ ತ್ಯಜಿಸಿ ಹೋರಾಟದಲ್ಲಿ ಮುಳುಗ್ತಾರೆ. ಜೊತೆಗೆ ಅವರು ಒಂದು I N A ಅಂತ ಏನ್ ಹೇಳಿದ್ರು ಸರ್, ಅದನ್ನು ಕೂಡ ಕಟ್ತಾರೆ. ರಾಜ್ ಬಿಹಾರಿ ಅವರು, ರಾಜ್ ಬಿಹಾರಿ ಬೋಸ್ ಅವರು ಕಟ್ಟಿದಂತ I N A ಮುಂದೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಝಾನ್ಸಿ ರಾಣಿ ರೆಜಿಮೆಂಟ್ ಅಂತ ಕಟ್ತಾರೆ. ಅಲ್ಲಿ ಕೂಡ ಮಹಿಳಾ ಯೋಧೆಯರ ಪಡೆ ಅಂತ, ಮಹಿಳೆಯರು ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೋರಾಟ ಮಾಡಬಹುದು, ಅವರು ಕೂಡ ಶಸ್ತ್ರಾಸ್ತ್ರಗಳನ್ನು ಹಿಡಿದು ಹೋರಾಟ ಮಾಡಬಹುದು ಅಂತ ಹೇಳಿ ಹೇಳಿ ಅವ್ರಿಗೆ ಕೂಡ ಶಸ್ತ್ರಾಸ್ತ್ರ ತರಬೇತಿ ಕೂಡ ಕೊಡಿಸ್ತಾರೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬರೀ ಪುರುಷರಲ್ಲ, ಮಹಿಳೆಯರು ಕೂಡ ಹೋರಾಟ ಮಾಡಿದ್ದಾರೆ ಸ್ನೇಹಿತರೆ. ಮಹಿಳೆಯರು ಕೂಡ ಸಮಾನರು. ಅವ್ರು.
ಕಾರ್ಮಿಕರನ್ನ, ದುಡಿತಕ್ಕಂಥ ಜನರನ್ನ ಇವತ್ತು ಪ್ರತಿನಿತ್ಯ ಶೋಷಣೆ ಮಾಡ್ತಾರೆ. ಇವತ್ತು ದುಡಿತಕ್ಕಂಥ ಜನರು ಇವತ್ತು ಬೀದಿಯಲ್ಲಿದ್ದಾರೆ, ಯಾರೋ ಇವತ್ತು ಲೂಟಿ ಹೊಡಿತಕ್ಕಂಥವ್ರು ಮೇಲಿದ್ದಾರೆ. ಇದು ಅಸಮಾನತೆ. ಇದನ್ನ ಭಗತ್ ಸಿಂಗ್ ನೇತಾಜಿನ ವಿರೋಧಿಸಿದ್ರು. ಅದಕ್ಕೆ ನಾವು ನಮ್ಮ ಮಕ್ಕಳು ಆಗಿರ್ಲಿ, ನಾವಾಗಿರ್ಲಿ, ಎಲ್ಲರೂ ನಮ್ಮ ಸ್ನೇಹಿತರಾಗಿರ್ಲಿ, ಅವ್ರಿಗೆಲ್ಲ ನೇತಾಜಿ ವಿಚಾರಗಳನ್ನ ಹೇಳ್ತಾ ಅವರ ಒಂದು ಬದುಕಿದ ದಿನಗಳು ಯಾವ ರೀತಿ ಇದ್ದು ಅಂತೇಳಿ ಅವ್ರ ಕತೆಗಳ ಮುಖಾಂತರ ಹೇಳಿ ಯುವಕರನ್ನ ಇವತ್ತು ಹುರಿದುಂಬಿಸಿ ಹೋರಾಟಕ್ಕೆ ನಿಲ್ಲಿಸಬೇಕಾಗಿದೆ.
ಅದಕ್ಕಾಗಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಇವತ್ತು ಇವತ್ತಿನವರೆಗೆ ಕೂಡ ಇವತ್ತು ಯಾಕೆ ನೇತಾಜಿ ಆದರ್ಶ ಅಂದ್ರೆ ಅವರು ಜನಗಳಿಗೋಸ್ಕರ ಬದುಕಿದ್ರು, ಜನಗಳ ಜೊತೆ ಕೆಲಸ ಮಾಡಿದ್ರು ಅನ್ನೋದಕ್ಕೋಸ್ಕರ ಇವತ್ತು ಜನಗಳು ನೆನಪಿಟ್ಟಿದ್ದಾರೆ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಇನ್
ನೇತಾಜಿಯವರ ವಿಚಾರಗಳು ಎಲ್ಲೆಲ್ಲ ಹರಡಲಿ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಆದರ್ಶ, ನಮ್ಮ ಆದರ್ಶ. ನೇತಾಜಿ ಅವರ ಕನಸಿನ ಕಾರ್ಮಿಕ ಸಮಾಜ ನಮ್ಮ ಗುರಿ, ನಮ್ಮ ಗುರಿ. ಕಾರ್ಮಿಕರ ಸಮಾಜವಾದಿ ಭಾರತ ನಮ್ಮ ಗುರಿ, ನಮ್ಮ ಗುರಿ. ಮಹಾನ್ ಸ್ವತಂತ್ರ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಿಂದಾಬಾದ್, ಜಿಂದಾಬಾದ್. ನೇತಾಜಿಯವರ ವಿಚಾರಗಳು ಎಲ್ಲೆಲ್ಲ ಹರಡಲಿ. ಇನ್ಕಲಾಬ್ ಜಿಂದಾಬಾದ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಆದರ್ಶ, ನಮ್ಮ ಆದರ್ಶ. ಇನ್ಕಲಾಬ್ ಜಿಂದಾಬಾದ್. ನೇತಾಜಿ ಅವರ ಕನಸಿನ ಭಾರತ ನಮ್ಮ ಗುರಿ, ನಮ್ಮ ಗುರಿ. ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಹೊರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು, ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಆಹಾಕಾರವ ನೀಗುವ ಶಕ್ತಿಯು ನೀನಾಗು. ಭೂಮಂಡಲದ ಆಹಾಕಾರವ ನೀಗುವ ಶಕ್ತಿಯು ನೀನಾಗು. ಮಾರಕ ಶಕ್ತಿಯ ದೂರಗೈಯುವ ಧೀರ ಶಿರೋಮಣಿ ನೀನಾಗು. ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಭಾರತ ರತ್ನವು ನೀ. ಇನ್ಕಲಾಬ್ ಜಿಂದಾಬಾದ್. ನೇತಾಜಿ ಸುಭಾಷ್ ಚಂದ್ರ ಬೋಸ್ ನಮ್ಮ ಆದರ್ಶ, ನಮ್ಮ ಆದರ್ಶ.
ನೇತಾಜಿ ಅವರ ವಿಚಾರಗಳು ಎಲ್ಲೆಲ್ಲ ಹರಡಲಿ. ಜಿಂದಾಬಾದ್ ನೇತಾಜಿ ಜಿಂದಾಬಾದ್. ಸುಭಾಷ್ ಚಂದ್ರ ಬೋಸ್ ಅವರ ವಿಚಾರಗಳು ಎಲ್ಲ.
ರಸ್ಟಿಕೇಟ್ ಮಾಡ್ತಾರೆ ಮಕ್ಕಳೇ. ರಸ್ಟಿಕೇಟ್ ಅಂದ್ರೆ ಒಂದು ವರ್ಷ ಕಲ್ಕತ್ತಾ ಅಥವಾ ವೆಸ್ಟ್ ಬೆಂಗಾಲ್ ಬಂಗಾಲ್ ರಾಜ್ಯದ ಯಾವುದೇ ಕಾಲೇಜಲ್ಲಿ ಓದಕ್ ಅವಕಾಶ ಇಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅದಕ್ಕೆ ಹೆದರಲ್ಲ. ಒಂದು ವರ್ಷ ಕಾಲೇಜಿಂದ ಹೊರಗುಳಿದು ಅವ್ರು ಜನಗಳ ಸೇವೆ ಮಾಡ್ತಾರೆ. ಅವ್ರು ಮುಂದೆ ಬರ್ಕೊಳ್ತಾರೆ, ಈ ಘಟನೆ ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸ್ತು. ನಾನು ಅವತ್ತೇನಾದ್ರೂ ಹೆದರ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ರೆ ನಾನ್ ಮುಂದೊಂದಿನ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಾ ಇರ್ಲಿಲ್ಲ ಅಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಬರ್ಕೊಳ್ತಾರೆ. ಇನ್ನು ಮೂರನೇ ಘಟನೆ, ನೇತಾಜಿ ಸುಭಾಷ್ ಚಂದ್ರ ಬೋಸ್ಗೆ ಅವ್ರ ತಾಯಿ ಅಂದ್ರೆ ಬಹಳ ಇಷ್ಟ. ಅವ್ರ ತಂದೆ ಬಹಳ ಸ್ಟ್ರಿಕ್ಟ್. ಅವರಪ್ಪ ಏನ್ ಹೇಳ್ತಾರೆ, ಕೊನೆಗೆ ಮುಗಿಸ್ತಾರೆ ಡಿಗ್ರಿ, ನೀನು I C S ಕಲಿಬೇಕು, ಇಂಗ್ಲೆಂಡ್ ಹೋಗಂತ ಕಳಿಸ್ತಾರೆ. ಇವ್ರು ಬರೀ ಎಂಟು ತಿಂಗಳಲ್ಲಿ ಹೋಗಿ I C S pass ಮಾಡ್ತಾರೆ. ಪಾಸ್ ಮಾಡಿ ಪ್ರೊಬೇಷನರಿ ಪೀರಿಯಡ್ ಅಂತ ಇರ್ತದೆ. ನೀವು ಮನೇಲಿ ಅಪ್ಪ ಅಂದ್ರನ್ನ ಅಥವಾ ಸರ್ಕಾರಿ ನೌಕರನ್ ಕೇಳ್ರಿ, ಅವ್ರು ಪರ್ಮನೆಂಟ್ ಅಂತ ಆಗೋದಕ್ಕಿಂತ ಮುಂಚೆ ಒಂದಿಷ್ಟು ಜನ ಟ್ರೈನಿಂಗ್ ಪೀರಿಯಡ್ ಇರ್ತದೆ. ಆ ಪ್ರೊಬೇಷನರಿ ಪೀರಿಯಡ್ ಇದ್ದಾಗ ಅವ್ರಿಗೊಂದು ಪ್ರಶ್ನೆ ಬರ್ತದೆ, ನಾನು ಬ್ರಿಟಿಷರ ಗುಲಾಮಾಗಿ ಕೆಲಸ ಮಾಡ್ಬೇಕಾ ಮಾಡಬಾರ್ದಾ? ಅವಾಗ ಅವ್ರೊಂದು ಪತ್ರ ಬರೀತಾರೆ. ಯಾರಿಗ್ ಪತ್ರ ಬರೀತಾರೆ ಅಂದ್ರೆ ಸಿ ಆರ್ ದಾಸ್ ಅಂತ ಇನ್ನೊಬ್ರಿದ್ದಾರೆ, ಚಿತ್ತರಂಜನ್ ದಾಸ್ ಅಂತ. ಅವರು ದೊಡ್ಡ ಲಾಯರು. ಅವ್ರಿಗೆ ಪತ್ರ ಬರೆದು, ಗುರುಗಳೇ ನನಗೆ ಬ್ರಿಟಿಷರ ಅಡಿಯಲ್ಲಿ ಕೆಲಸ ಮಾಡಕ್ ಮನ್ಸು ಹೋಗ್ತಾ ಇಲ್ಲ, ನಾನು ಬಿಟ್ಟು ಬರ್ತೀನಿ ಅಂತ ಕೇಳ್ತಾರೆ. ಅವಾಗ ಸಿ ಆರ್ ದಾಸ್ ಬಾ ಅಂತ ಕರೀತಾರೆ. ಬಟ್ ಇವ್ರಿಗೆ ಅಳುಕೇನಂದ್ರೆ, ಅಮ್ಮ ಏನ್ ಅನ್ಕೊಳ್ತಾರೆ, ಅಪ್ಪ ಬೈಬೋದು, ಅಪ್ಪ ಬೈಬೋದು, ಬೈಸ್ಕೋಬೋದು, ಅಮ್ಮ ಏನ್ ಅನ್ಕೊಳ್ತಾರೆ? ಅವಾಗ ಅಮ್ಮ ಒಂದ್ ಲೆಟರ್ ಬರೀತಾರೆ, ನೋಡಪ್ಪ ನೀನ್ ಬರೀ ನನ್ನ ಮಗ ಆಗಿ ಉಳಿತಾ ಇಲ್ಲ, ನೀನು ದೇಶದ ಮಗ ಆಗ್ತಾ ಇದೀಯಾ, ನನಗೆ ಹೆಮ್ಮೆ ಇದೆ, ನೀನ್ ಬಾ ಅಂತ ಅವ್ರ ತಾಯಿ ಹೇಳ್ತಾರೆ. ಅವಾಗ Netaji Subhash Chandra Bose I C S ಪದವಿನ ಹರಿದಾಕಿ ಭಾರತಕ್ಕೆ ಬಂದು ಸ್ವತಂತ್ರ ಹೋರಾಟದಲ್ಲಿ ಧುಮುಕಿ ಹತ್ತೊಂಬತ್ ನೂರ ನಲವತ್ತೈದನೇ ಇಸ್ವಿಲಿ ಒಂದು ವಿಮಾನ ಆಕ್ಸಿಡೆಂಟ್ ಅಲ್ಲಿ ಅವರು ನಮ್ಮನ್ನ ಅಗಲ್ತಾರೆ. ಆದ್ರೆ ಅವರ ವಿಚಾರಗಳು ಇವತ್ತಿಗೂ ಜೀವಂತ ಇದೆ ಮಕ್ಕಳೇ. ಹಾಗಾಗಿ ನೇತಾಜಿ ಒಂದು ಕರೆ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳಿಗೆ. ಆ ಮಾತನ್ನ ಹೇಳಿ ನಾನು ಮಾತು ನಿಲ್ಲಿಸ್ತೀನಿ. ವಿದ್ಯಾರ್ಥಿಗಳ ಕೆಲಸ ಬರೀ ಪುಸ್ತಕ ಓದೋದಷ್ಟೇ ಅಲ್ಲ, ಬರೀ ಪರೀಕ್ಷೆಗಳನ್ನ ಪಾಸ್ ಮಾಡೋದಷ್ಟೇ ಅಲ್ಲ, ಬರೀ ಒಳ್ಳೆ ಮಾರ್ಕ್ಸ್ ತಗೊಳ್ಳೋದಷ್ಟೇ ಅಲ್ಲ, ನಾವು ನಮ್ಮ ಕಣ್ಣ ಮುಂದೆ ಕಾಣ್ತಕ್ಕಂಥ ಸಮಸ್ಯೆಗಳ ವಿರುದ್ಧ ಧ್ವನಿ ಎತ್ತಬೇಕು. ಆವಾಗ್ಲೇ ನಾವು ಒಳ್ಳೆ ವಿದ್ಯಾರ್ಥಿಗಳಾಗ ಸಾಧ್ಯ ಅಂತ ನೇತಾಜಿ ಕರೆ ಕೊಟ್ಟಿದ್ದಾರೆ. ಅದೇ ಮಾತನ್ನ ನಾನಿಲ್ಲಿ ಹೇಳಿ ನನ್ನ ಮಾತನ್ನ ನಿಲ್ಲಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. Thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.